ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಸಿಹಿ ಸುದ್ದಿ ಅಂತ ಅನ್ಬೋದು. ಇವತ್ತಿನ ಶುಂಠಿ ಬೆಲೆ ಏನೈತಿ, gingerrate ನೋಡೋದಾದರೆ ನೋಡೋಣ ಬನ್ನಿ. ಜಿಂಜರ್ ರೇಟ ಜಾಸ್ತಿ ಆಗ್ತಾ ಇಲ್ಲ. ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಎಂಟುನೂರು. ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ನೂರು, ಎರಡು ಸಾವಿರದ ಎಂಟುನೂರು ಈ ರೀತಿ ಟಾಪ್ ರೇಟ್ ಇದೆ. ಶುಂಠಿ ರೇಟು ಆಗ್ತಾಯಿಲ್ಲ, ಭಾಳಷ್ಟು ತೊಂದರೆ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಮುಂದಿನ ಕಾಲದಲ್ಲಿ ಏನು ವಿಚಾರಣೆ ಆಗುತ್ತದೋ ನೋಡೋಣ. ತಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ಅಂತ ತಿಳಿದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ.